ಈಗ ವೃಷಭ ರಾಶಿಯವರಿಗೆ 2025 ಗುರು ಬದಲಾವಣೆಯಿಂದ ಪರಿಹಾರ ಏನು? ಗುರು ಎರಡನೇ ಮನೆ ಕುಟುಂಬ ಭಾವ ಧನಭಾವಕ್ಕೆ ಬರ್ತಾ ಇದೆ. ಇಷ್ಟು ದಿವಸ ಜನ್ಮದಲ್ಲಿತ್ತು, ಒಂದು ವರ್ಷದಿಂದ ಜನ್ಮದಲ್ಲಿ ಏನಾಗ್ತಿತ್ತು, ಕನ್ಫ್ಯೂಷನ್ನು, ತೀರ್ಮಾನ ತಗೊಳೋಕೆ ಕಷ್ಟ ಆಗ್ತಾ ಇತ್ತು, ಒಂಥರ ದುಃಖ ಇರೋದು. ಬಟ್ ಇನ್ಮೇಲೆ ಅವರಿಗೆ ಕುಟುಂಬ ಭಾವದಲ್ಲಿ ಬರ್ತಾ ಇರೋದ್ರಿಂದ ಅದು ದೃಷ್ಟಿ ನೋಡಿ, ಸಪ್ತಮದ ದೃಷ್ಟಿ ಅಷ್ಟಮದ ಮೇಲೆ ಇರೋದ್ರಿಂದ ನೋವಿಂದ ನಿವಾರಣೆ, ದುಃಖ ಏನಾದರೂ ಇದ್ರೆ ಅದರಿಂದ ನಿವಾರಣೆ ಆಗ್ತೀರಾ. ಕುಟುಂಬದಲ್ಲಿ ಹಣಕಾಸು ಅಥವಾ ಶುಭ ಕಾರ್ಯಗಳಿಗೆ ಅನುಕೂಲ, ವಧುವರ ಅನ್ವೇಷಣೆಗೆ ಅಂದರೆ ಕುಟುಂಬ ಸಮೃದ್ಧಿ ಆಗುವಂಥ ಸಮಯ ಅಂತ ಹೇಳ್ಬೋದು. ಹಾಗಾಗಿ ವೃಷಭ ರಾಶಿಯವರಿಗೆ ಇವಾಗ ನೋಡಿ, ಇದೇ ಸಮಯದಲ್ಲಿ ರಾಹು ಕೇತುನು ಬದಲಾವಣೆ ಆಗ್ತಿದೆ. ಈಗ ವೃಷಭ, ಮಿಥುನ, ಕರ್ಕಾಟಕ, ಸಿಂಹ ಅಂದರೆ ನಾಲ್ಕನೇ ಮನೆಗೆ ನಿಮಗೆ ಕೇತು ಬರ್ತಾ ಇರೋದ್ರಿಂದ ಮನೆಯಲ್ಲಿ ಸ್ವಲ್ಪ ಡಿಟ್ಯಾಚ್ಮೆಂಟು ಅಂದರೆ ದುಃಖ ವಾತಾವರಣ ಸೃಷ್ಟಿಯಾಗಬಹುದು. ಅಥವಾ ತಾಯಿಯ ಆರೋಗ್ಯದಲ್ಲಿ ಎಚ್ಚರಿಕೆ, ಅಥವಾ ವಾಹನ ಪ್ರಾಪರ್ಟಿ ರಿಪೇರಿ ಬರುವಂಥ ಚಾನ್ಸಸ್ ಹೆಚ್ಚಾಗಿರುತ್ತೆ. ಹಾಗಾಗಿ ಇಲ್ಲಿ ನಮಗೆ ಕೇತು ರೆಮಿಡಿ ಅಂದರೆ ಕೇತು ಪರಿಹಾರ ಅಗತ್ಯ ಇದೆ ವೃಷಭ ರಾಶಿಯವರಿಗೆ. ಕೇತು ಯಾವ ಥರ ಬರುತ್ತೆ? ಮಂತ್ರ ಪಲಾಶ ಪುಷ್ಪ ಸಂಕಾಶಂ ತಾರಕಾಗ್ರಹಮಸ್ತಕಂ ರೌದ್ರಂ ರೌದ್ರಾತ್ಮಕಂ ಘೋರಂ ತಂ ಕೇತುಂ ಪ್ರಣಮಾಮ್ಯಹಂ. ಈ ಮಂತ್ರಗಳು ಹೇಳೋದು ದಿನನಿತ್ಯ 21 ಬಾರಿ ಹೇಳೋದ್ರಿಂದ, ಮತ್ತು ಬೀದಿ ನಾಯಿಗೆ ಆಹಾರ ನೀಡೋದ್ರಿಂದ ನೋಡಿ, ಪ್ರಾಣಿ ಪಕ್ಷಿಗಳಿಗೆ ಆಹಾರ ನೀಡೋದ್ರಿಂದ ಕೇತು ಪರಿಹಾರ ಆಗುತ್ತೆ. ನಂತರ ಬೀದಿ ನಾಯಿಗೆ ಊಟ ಹಾಕ್ತೀರಾ, ನಂತರ ಗಣೇಶನ ಆರಾಧನೆ ಅಥವಾ ಗಣೇಶನ ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ಅರ್ಚನೆ ಮಾಡಿಸೋದು, ಹೊದಿಗೆ ಕಂಬಳಿಗಳನ್ನು ದಾನ ಕೊಡೋದ್ರಿಂದ ಕೂಡ ಕೇತು ಪರಿಹಾರ ಆಗುತ್ತೆ. ವೃಷಭ ರಾಶಿಯವರಿಗೆ ಒಟ್ಟಾರೆ ಸಮಯ ಚೆನ್ನಾಗಿದೆ.